Yes, diga la netupto tiba jana keltaita laoni ke ko ta ಪಟ್ಟಿ ಪಂಡಿ ಮಾಡ್ತೀವಿ ಇವತ್ತು 95% ಫಸ್ಟ್ 95% ಫೋಮ್ ಆಕ್ಚುಲಿಟಿ ಇರುತ್ತೆ ಓಕೆ ಸೋ ಆನ್ ಕೆ ವೈಸಿ ಅಂದ್ರೆ ಲೈಕ್ ಆಧಾರ್ ಕಾರ್ಡ್ ಬ್ಯಾಂಕ್ ಕಾರ್ಡ್ ಡಿಜಿಟಲ್ ಸೋ ಈ ಸ್ಟೇ ಡಾಕ್ಯುಮೆಂಟ್ ಅಲ್ಲಿ ನಾವು ಲೋನ್ ಪ್ರೋಸೆಸ್ ಮಾಡ್ಕೊಳ್ತೀವಿ ಬಟ್ ಯುಜಿಯಾಗಿ ಡಾಕ್ಯುಮೆಂಟ್ಸ್ ಮಾಡ್ತೀವಿ samples ಅಲ್ಲಿ ಡಾಕ್ಯುಮೆಂಟ್ ಕೂಡ ಇಷ್ಟೆ ಎಲ್ಲ 10 ಪ್ರೋಸೆಸ್ ಆಗೇ ಇರೋದು ಎಲ್ಲ ಹಾಗೆ ಇರುತ್ತೆ ಈಕೆ ಮೈಸೂರಿನಲ್ಲೇ ಇರ たら ಪರ್ಮನೆಂಟ್ ಅಡ್ರೆಸ್ ಪ್ರೈಸ್ ಏನ್ ಬರುತ್ತೆ ಎಕ್ಸೋರೂಮ್ ಪ್ರೈಸ್ ಎಕ್ಸೋರೂಮ್ ಪ್ರೈಸ್ ಬಂದು ಎಂಟು ಲಕ್ಷ ವೆಹಿಕಲ್ ಗೆಲ್ಲ ನಿಮಗೆ ಆ ಕೋಟ್ ಮೇಲೆ ನೈಂಟಿ ಫೈವ್ ಪರ್ಸೆಂಟ್ ಒಂದು ಫಂಡಿಂಗ್ ಮಾಡ್ತಾರೆ ಇಂಟ್ರೆಸ್ಟ್ ಕಿಲೋಮೀಟರ್ ಇಲ್ಲ ಒಂದು ವರ್ಷ ಅವರಿಂದ ಏನು ಕೊಡ್ತಿಲ್ಲ ಇಪ್ಪತ್ತು ಸಾವಿರ ಆದ್ಮೇಲೆ ಲೇಬರ್ ಸರ್ವಿಸ್ ಫ್ರೀ ಇರುತ್ತೆ ಹಾಯ್ ಸಲಾಂ ನಮಸ್ತೆ ಎಲ್ಲರಿಗೂ ಎಂಟಿ ಪಿರಿಯಡ್ಸ್ ಗೆ ಮತ್ತೊಮ್ಮೆ ಸ್ವಾಗತ ಹೇಳ್ತಾ ಇವತ್ತು ಹೊಸ ಒಂದು ವಿಡಿಯೋ ಜೊತೆಗೆ ಹೊಸ ಒಂದು ಗಾಡಿ ಜೊತೆಗೆ ಗಾಡಿ ಹೊಸದಲ್ಲ ಗಾಡಿ ಹೇಳಿದೇನೆ ಬಟ್ ಹೊಸ ಒಂದು ಫೀಚರ್ಸ್ ಜೊತೆಗೆ ಮತ್ತೆ ಮುಂದೆ ಬರ್ತಾ ಇದ್ದೀನಿ ಗಾಡಿದು ಡೀಟೇಲ್ಸ್ ಕೊಡ್ತೀನಿ ಗಾಡಿದು ಡಿಟೇಲ್ಸ್ ಗಾಡಿದು ಫೀಚರ್ಸ್ ಮತ್ತೆ ಸ್ಪೆಕ್ಸ್ ಏನಿದೆ ನಮ್ಮ ಕೊಡ್ತಾರೆ ಗಾಡಿನ ಫಸ್ಟ್ ನಿಮಗೆ ತೋರಿಸ್ತೀನಿ ವಿ ತರ್ಟೀನು ಇದೆ ಹಾಗೇನೆ ತುಂಬಾ ಜನಕ್ಕೆ ಕನ್ಫ್ಯೂಸ್ ಇದೆ ಈಗ ನನಗೆ ನನಗೆ ನನ್ನ ಹತ್ರನೇ ತುಂಬಾ ವಾದ ಹಿಡಿತು ಅದರಿಂದ ವಿಡಿಯೋ ಮಾಡಿ ಹಾಕ್ಬೇಕು ಅನ್ಕೊಂಡೆ ಇದರಲ್ಲಿ ಮೈನ್ ಡೆಫ್ ಡೆಫ್ ಮತ್ತೆ ಏನ್ ಹೇಳ್ತಾರೆ ಆಡ್ ಬ್ಲೋ ಆಡ್ ಬ್ಲೋ ಬರಲ್ಲ ಇವಾಗ ಬರ್ತಾರೆ ಗಾಡಿಗಳಲ್ಲಿ ಟ್ವೆಂಟಿ ಅದ್ರ ಜೊತೆಗೇನೆ ವಿ ಸೆವೆಂಟೀನು ಇದೆ ವಿ ಸೆವೆಂಟಿನ್ ನಾನು ತೋರಿಸ್ತೀನಿ ಇವತ್ತಿನ ನಮ್ಮ ಸ್ಟಾರ್ ಅಂತ ಹೇಳಿದ್ರೆ ವಿ ತರ್ಟಿ ಗೋಲ್ಡ್ ಟಾಟಾ ಇಂಟ್ರಾ ವಿ ತರ್ಟಿ ಗೋಲ್ಡ್ ಸುಮಾರೆಲ್ಲ ಸಣ್ಣ ಪಟ್ಟ ವ್ಯತ್ಯಾಸಗಳು ಗಾಡಿ ಇದೆ ಒಳ್ಳೆ ಕಂಡೀಷನ್ ಆಗಿ ಒಳ್ಳೆ ಲೋಡ್ ಕೆಪಾಸಿಟಿ ಜೊತೆಗೆ ತುಂಬಾ ಲುಕ್ ಅಲ್ಲಿ ಈಗ ಹೆಚ್ಚಿಗೆ ಓಡ್ತಾ ಇರೋದು ತುಂಬಾ ಒಂದು ಬೇಡಿಕೆಯಲ್ಲಿ ವೆಹಿಕಲ್ ಅಂತಾನೆ ಹೇಳ್ಬೋದು ಒಂದು ವಾಹನ ಅಂತ ಹೇಳ್ಬೋದು ಇದಂತ ಒಂದು ಗಾಡಿ ಗಾಡಿ ನೋಡ್ತಾ ಇರಬಹುದು ನೀವು ಇದರಲ್ಲಿ ಕಲರ್ ಆಪ್ಷನ್ಸ್ ಇದೆ ಕಲರ್ ಆಪ್ಷನ್ಸ್ ಯಾವ್ದೆಲ್ಲ ಬರುತ್ತೆ ಅನ್ನೋದನ್ನು ಹೇಳ್ತೀನಿ ಹಾಗೇನೆ ಮೊದಲನೇದಾಗಿ ಬರೋದಾದ್ರೆ ಶೇಪ್ ಕ್ಯಾಬಿನು ಇದನ್ನೇ ತೋರಿಸ್ತೀನಿ ಸ್ಟಾರ್ಟಿಂಗ್ ಅಲ್ಲಿ ನೋಡ್ತಾ ಇರಬಹುದು ಒಳ್ಳೆ ಲುಕ್ ಅಲ್ಲಿ ಟಾಟಾ ಕಾಪಾಡ್ತಾ ಲೋಗೋ ಸ್ಟೀಲ್ ಕ್ರೋಮ್ ಬೀಡಿಂಗ್ ಜೊತೆಗೆ ಲೋಗೋನು ಮೋಲ್ಡ್ ಮಾಡಿದ್ದಾರೆ ಹಾಗೇನೆ ಇಂಟ್ರಾಪಿಕ್ ಅಪ್ ಬ್ಯಾಟಿಂಗು ವಿ ತರ್ಟಿ ಬ್ಯಾಟಿಂಗ್ ಇದೆಲ್ಲ ಕೊಟ್ಟಿದ್ದಾರೆ ಎಲ್ಲ ತ್ರೀ ಡಿ ಲೋಗೋದಲ್ಲಿ ಇದೆ ಹಾಗೇನೆ ಇದಕ್ಕೆ ಫೋಗ್ ಲೈಟ್ ಆಪ್ಷನ್ ಇದೆ ಫೋಗ್ ಲೈಟ್ ಬೇಕು ಅಂದ್ರೆ ಫೋಗ್ ಲೈಟ್ ಹಾಕ್ಸ್ಕೊಬೋದು ಜೊತೆಗೆ ನಾರ್ಮಲ್ ಆಲೋಜನ್ ಇಂಡಿಕೇಟರ್ ಆಲೋಜನ್ ಹೆಡ್ ಲೈಟ್ ಹೆಡ್ ಲೈಟ್ ಎಲ್ಲ ಅಂತೂ ಮಾತನಾಡಂಗಿಲ್ಲ ಎಕ್ಸ್ಟ್ರಾ ಲೈಟ್ಸ್ ಬೇಕು ಅಂತಾನೆ ಇಲ್ಲ ಆ ಒಂದು ಪವರ್ ಅಲ್ಲಿ ಹೆಡ್ ಲೈಟ್ಸ್ ಇದೆ ಜೊತೆಗೆ ನಿಮಗೆ ಇಂಟೀರಿಯರ್ ತೋರಿಸ್ರುನು ಈಗ ಬಾಡಿ ಕಂಡೀಷನ್ ಇದೆಲ್ಲ ನೀವು ಬಂದು ನೋಡಿದಾಗ ಗೊತ್ತಾಗುತ್ತೆ ಒಳ್ಳೆ ಹೆವಿ ಫೀಲ್ ಇರಂತ ಒಂದು ಬಾಡಿ ಕಂಡೀಷನ್ಸ್ ಇದೆಲ್ಲ ಇರುತ್ತೆ ನಿಮಗೆ ಹಾಗೇನೇ ಡೋರ್ ಪ್ಯಾನೆಲ್ಸ್ ಇದೆಲ್ಲ ನೋಡ್ತಾ ಇರಬಹುದು ಸೂಪರ್ ಆಗಿ ಒಂದು ಏನೊಂದು ಕಾರ್ ದ ಫೀಲ್ ಗಾಡಿಲಿ ನೀವು ಕೂತ್ರೆ ಒಂದು ಲಕ್ಸುರಿ ಗುಡ್ಸ್ ವೆಹಿಕಲ್ ಅಲ್ಲಿ ಕೂತಿದೀನಿ ಗುಡ್ಸ್ ಅಂತಲ್ಲ ಒಂದು ಲಕ್ಸುರಿ ವೆಹಿಕಲ್ ಕೂತಿದೀವಿ ಅನ್ನೋ ಒಂದು ಫೀಲ್ ಬರತ್ತರ ಅದರಲ್ಲಿ ಬೇರೆ ಕಂದ್ರೆ ನೀವು ಅಡಿಷನಲ್ ಆಡ್ ಮಾಡ್ಕೋಬಹುದು ಅದೇನಿಲ್ಲ ಈಗ ಸಣ್ಣ ಪುಟ್ಟ ಇದರಲ್ಲಿ ಅದು ನಾವು ಇ ಡಿ ಡಿಸ್ಪ್ಲೇಸ್ ಆಂಡ್ರಾಯ್ಡ್ ಡಿಸ್ಪ್ಲೇ ಇದೆಲ್ಲ ಮಾಡ್ಕೋಬಹುದು ನೋಡ್ತಾ ಇರಬಹುದು ಡ್ಯಾಶ್ಬೋರ್ಡ್ ಇದೆಲ್ಲ ಅದು ಡಿಸ್ಪ್ಲೇ ಹಾಕಿಸ್ಬೇಕಾಗುತ್ತೆ ಅದೊಂದು ಹಾಕ್ಸದ ಒಂದು ಕಮ್ಮಿ ಅಷ್ಟೇ ಸ್ಪೀಡ್ ಲಿಮಿಟ್ ಅನ್ನ ಇಲ್ಲಿಗೆ ಮೆನ್ಷನ್ ಮಾಡಿದ್ದಾರೆ ಗಾಡಿಲಿ ಈಗ ಬರುವಂತ ಕಮರ್ಷಿಯಲ್ ವೆಹಿಕಲ್ಸ್ ಈಗ ಸ್ಪೀಡ್ ಲಿಮಿಟ್ ಹಾಗೇನೆ ಮೋಡ್ ಇದೆ ರೀಜನರೇಷನ್ ಮೋಡ್ ಇದೆ ಇದೆಲ್ಲ ಈಗಿನ ಗಾಡಿಗಳಲ್ಲಿ ಆಡ್ ಆಗ್ತಾ ಇದೆ ಟಾಟಾ ಕಡೆಯಿಂದ ಹಾಗೇನೆ ವಿತ್ ಆಂಡ್ ರೆಸ್ಟ್ ಸೀಟ್ ಗಳು ಬರ್ತಾ ಇದೆ ಎರಡು ಸೀಟು ಮಧ್ಯದಲ್ಲಿ ಇಷ್ಟು ಸ್ಪೇಸ್ ಬೇಕು ಅಂದ್ರೆ ಆರಾಮಾಗಿ ಮಲಗಿ ರೆಸ್ಟ್ ಮಾಡಬಹುದು ಹಾಗೇನೆ ವಾಕ್ ನೀಟ್ ಬರ್ತಾ ಇದೆ ಸಿಸ್ಟಮು ಅಂದ್ರೆ ಡ್ಯಾಶ್ ಬೋರ್ಡಲ್ಲೇ ಗೇರ್ ಬರುತ್ತೆ ಆನ್ ಬ್ರೇಕು ಮಧ್ಯದಲ್ಲಿ ಕೊಟ್ಟಿದ್ದಾರೆ ಬಾಕಿ ಡೋರ್ ಪ್ಯಾನ್ ಇದೆಲ್ಲ ನೋಡ್ತಾ ಇರಬಹುದು ನೀವು ಇದೆಲ್ಲ ಸೂಪರ್ ಆಗಿದೆ ಏನು ತೊಂದರೆ ಇಲ್ಲ ಇಲ್ಲಿ ಡೋರ್ ಪ್ಯಾನಲ್ ಅಲ್ಲಿ ಸಮೇತ ಟಾಟಾ ಬ್ಯಾಡ್ಜಿಂಗ್ ಇದೆಲ್ಲ ಒಂದು ಬಾಟಲ್ ಹೋಲ್ಡರ್ ಇದೆ ಸ್ಪೀಕರ್ದು ಸ್ಪೇಸ್ ಕೊಟ್ಟಿದ್ದಾರೆ ಇದೆಲ್ಲ ನಾವು ಮಾಡ್ಕೊಬಹುದು ಜೊತೆಗೆ ಒನ್ ಏಟಿ ಫೈವ್ ಒನ್ ಏಟಿ ಫೈವ್ ಆರ್ ಫಾರ್ಟಿ ಸಾರಿ ಹದಿನಾಲ್ಕು ಇಂಚು ಟೈರ್ ಬರುತ್ತೆ ಹಾಗೇನೆ ಕ್ಯಾಬಿನ್ ಬ್ಯಾಕ್ ಸೈಡ್ ಅಲ್ಲಿ ಇದು ಸ್ನಾರ್ಕಲ್ ಇದೆ ಇದು ನೀವು ಈಗ ಸ್ವಲ್ಪ ನೀರು ಇದೆಲ್ಲ ಇರೋ ಕಡೆ ಗಾಡಿ ಇಳಿಸ್ಬೇಕು ಅಂತ ಹೇಳಿದ್ರು ತೊಂದರೆ ಆಗಬಾರ್ದು ಅನ್ನೋ ಒಂದು ಕಂಡೀಷನ್ ಅಲ್ಲಿ ಸ್ನಾರ್ಕಲ್ ಕೊಟ್ಟಿದ್ದಾರೆ ಐಟ್ ಅಲ್ಲಿ ಫುಲ್ ಐಟ್ ಅಲ್ಲಿ ಕೊಟ್ಟಿದ್ದಾರೆ ಈಗ ಇಂಜಿನ್ ಗೆ ನೀರು ಹೋದ್ರೆ ಏನ್ ತೊಂದರೆ ಆಗಲ್ವಾ ಅಂತ ಕೇಳ್ಬೋದು ಅದನ್ನು ನಾನು ಇದರಲ್ಲಿ ಕ್ಲಿಯರ್ ಮಾಡ್ಕೊಡ್ತೀನಿ ನಮ್ಮ ಇಲ್ಲಿನ ಮ್ಯಾನೇಜರ್ ಇಲ್ಲಿನ எூட்ட கே தான் இது இல்ல இந்த ஒன் இன்ச்சு கம்மி எட்டு முக்கால் ஐந்து காலடி அகலா ஃபைவ் த்ரீண்ட் எயிட் இன் எயிட் ஃபீட்டு ஃபைவ் த்ரீ இன் ஃபீட்டு வித் அகலா டெப் அட்டே துபா ஒன் டெப் இது நோடத்த ಒಳ್ಳೆ ಹೈಟ್ ಅಲ್ಲಿ ಬಾಡಿನೂ ಇದೆ ಹಾಗೇನೆ ಸ್ಟೆಫ್ನಿ ಮೌಂಟ್ ಆಗಿದೆ ಸ್ಟೆಪ್ನಿ ಮೌಂಟ್ ಆಗಿದೆ ಇದರಲ್ಲಿ ಬ್ಲೋ ಹಾಕೋ ಆಗಿಲ್ಲ ಆ ಟೆನ್ಶನ್ ಯಾವುದೇ ಕಾರಣಕ್ಕ ಗಾಡಿ ಫ್ಯೂಲ್ ಟ್ಯಾಪ್ ಇಲ್ಲಿ ಕೊಟ್ಟಿದ್ದಾರೆ ಇದರಲ್ಲಿ ಫ್ಯೂಲ್ ಒಂದೇ ಒಂದ್ ಮಾತ್ರನಾ ಡೀಸಲ್ ಮಾತ್ರನಾಟಿ ಸಿ ಎನ್ ಜಿ ಇದೆಯಲ್ಲ ಡೀಸೆಲ್ ಮಾತ್ರ ಡೀಸೆಲ್ ಮಾತ್ರ ವಿತ್ ಅದಾದ್ಮೇಲೆ ಯಾವುದು ಸಿ ಎನ್ ಜಿ ಇಲ್ಲ ವಿ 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 ತರ್ಟಿ ಫಿಫ್ಟಿ ಸೆವೆಂಟಿ ಟ್ವೆಂಟಿ ಮಾತ್ರ ಓಕೆ ವಿ ಮಾತ್ರ ಸಿ ಎನ್ ಜಿ ಇದೆ ಹಾಗೇನೆ ಲಿಫ್ ಸ್ಪ್ರಿಂಗ್ ಲಿಪ್ ಸ್ಪ್ರಿಂಗ್ ಬರುತ್ತೆ ಸಸ್ಪೆನ್ಶನ್ ಹಾಗೇನೆ ಫ್ರಂಟ್ ಅಲ್ಲೂ ಸಮೇತ ಫ್ರಂಟ್ ಅಲ್ಲು ನಿಮಗೆ ಲಿಫ್ಟ್ ಸಿಗುತ್ತೆ ಕಟ್ಟೆನೆ ಸಿಗುತ್ತೆ ಅದು ಟೆನ್ಷನ್ ಬೇಕಾಗಿಲ್ಲ ಅಂತ ಹೇಳ್ಬೋದು ಹದಿನಾಲ್ಕು ಇಂಚದು ಒಳ್ಳೆ ಕಂಡೀಷನ್ ಟಯರ್ ಅದು ಈಗ ಕೆಲವೊಂದ್ಸಲ ಕೆಲವೊಂದು ಕಂಪನಿ ಯಾವ ಕಂಪನಿ ಆಗಲ್ಲ ಈಗ ಜೆ ಕೆ ಡೈರ್ಸ್ ಇದೆ ಈಗ ಹಾಗೇನೆ ನೋಡೋದಾದ್ರೆ ವಿ ಸೆವೆಂಟಿ ಗೋಲ್ಡ್ ಇದು ನಿಂತಿದೆ ವಿ ಸೆವೆಂಟಿ ಗೋಲ್ಡ್ ಇದರದು ಆನ್ ರೋಡ್ ಪ್ರೈಸ್ ಡಿಟೇಲ್ಸ್ ಇದೆಲ್ಲ ಹಾಕ್ತೀನಿ ಇದು ವಿ ಸೆವೆಂಟಿ ಗೋಲ್ಡ್ ಇದು ಒಂಥರ ದೊಡ್ಡ ಆನೆ ಇದೆ ನಮ್ಮ ಭೀಮಾ ಭೀಮಾ ಅಂತ ಹೇಳಬಹುದು ಆ ಒಂದು ಭೀಮಾ ತರದಲ್ಲಿ ಒಳ್ಳೆ ಏನೋ ಒಂದು ಚಿಕ್ಕ ಲಾರಿ ಅಂತಾನೆ ಅನ್ಕೋಬಹುದು ಇದ್ರಲ್ಲಿ ಬಂದು ಹದಿನೈದು ಇಂಚು ಟೈರ್ ಬರುತ್ತೆ ನನಗೆ ಅದು ಒಳ್ಳೆ ಅಗಲ ಇರೋ ಟೈರು ಟೂ ಫಿಫ್ಟೀನ್ ಬರ್ಬೋದು ಅನ್ಸುತ್ತೆ ಟೂ ಫಿಫ್ಟೀನ್ ಟೂ ಫಿಫ್ಟೀನ್ ಅಲ್ಲ ಟೈರ್ ಆರ್ ಫಿಫ್ಟೀನ್ ಹದಿನೈದು ಇಂಚ್ ಟೈರ್ ಹಾ ಟೂ ಫಿಫ್ಟೀನ್ ಸೆವೆಂಟಿ ಫೈವ್ ಆರ್ ಫಿಫ್ಟೀನು ಓಕೆ ಹದಿನೈದು ಇಂಚು ಅಗಲಾನು ಒಳ್ಳೆ ಅಗಲ ಕೊಟ್ಟಿದ್ರೆ ಯಾಕೆಂದ್ರೆ ಟೈರ್ ದೊಡ್ಡದ ಬೇಕು ಇದು ಲೋಡ್ ಕೆಪಾಸಿಟಿ ತುಂಬಾನೇ ಇದೆ ಇದು ಅಷ್ಟೇನೆ ಬಾಡಿ ಇದು ಇದರ ಬಾಡಿ ಮೆಜರ್ ಇದೆಲ್ಲ ನಾನು ಅನಿಲ್ ಸರ್ ಅದನ್ನ ಕೇಳ್ತೀನಿ ಯಾಕೆಂತ ಹೇಳಿದ್ರೆ ಇದು ಇಂಚ್ ಬೈ ಇಂಚ್ ಅಲ್ಲಿ ಇರುತ್ತೆ ಅದು ನಾವು ಮಿಸ್ ಮಾಡಿ ಹೇಳ್ಬಾರ್ದು ಅದ್ರಿಂದ ಇದು ಹೆಚ್ಚಿನ ಅಂಶ ಎಲ್ಲ ಸೇಮ್ ಬರುತ್ತೆ ಸ್ವಲ್ಪ ಸಣ್ಣ ಪುಟ್ಟ ಡಿಫ್ರೆನ್ಸ್ ಎರಡು ಗಾಡಿಲು ಕಾಣಿಸುತ್ತೆ ಕಪ್ ಹೋಲ್ಡರ್ ಇದೆಲ್ಲ ಬಾಟಲ್ ಹೋಲ್ಡರ್ ಇದೆಲ್ಲ ಇದೆ ಇಲ್ಲಿ ಒಂದು ಮಾಡಿ ಟ್ವಿಟರ್ ಇಲ್ಲ ಎ ಸಿ ವೇಮ್ಸ್ ಬೇಕಂದ್ರೆ ಎ ಸಿ ವೆಹಿಕಲ್ ಇದರಲ್ಲಿ ಸಿಗುತ್ತೆ ಏನ್ ಬೇಕು ಇದ್ ಮಾಡ್ಕೋಬಹುದು ಇದೊಂದು ವಾಕ್ ಥ್ರೂ ಕ್ಯಾಬಿನ್ ಅದಕ್ಕಿಂತ ಸ್ವಲ್ಪ ದೊಡ್ಡ ಕ್ಯಾಬಿನ್ ದೊಡ್ಡ ತುಂಬಾ ಚೆನ್ನಾಗೂ ಇದೆ ತುಂಬಾ ದೊಡ್ಡದಾಗೂ ಇದೆ ಸ್ಪೇಸ್ ಚೆನ್ನಾಗಿದೆ ಇದರಲ್ಲಿ ಇದರಲ್ಲಿ ಇದರಲ್ಲೂ ಕೂಡ ಶನಿವಾರ ಬೇಕು ಅಂದ್ರೆ ಆರಾಮ ಮಲ್ಕೋಬಹುದು ಒಂದು ಡಿಸ್ಪ್ಲೇ ಬೇಕು ಅಂತ ಹೇಳಿದ್ರೆ ಇಲ್ಲಿಗೆ ಒಂದು ಆಂಡ್ರಾಯ್ಡ್ ಸಿಸ್ಟಮ್ ಬೇಕು ಅಂತ ಹೇಳಿದ್ರೆ ಅದನ್ನ ಓಕೆ ಸೂಪರ್ ಗುಡ್ ಅಂತ ಹೇಳ್ಬೋದು ಇದರದು ಫುಲ್ ಡಿಟೇಲ್ ನಿಮಗೆ ಬೇಕು ಅಂತ ಹೇಳಿದ್ರೆ ನನ್ನ ಆ ಚಾನಲ್ ಅಲ್ಲಿ ನಮ್ಮ ವಿಡಿಯೋ ಇದೆ ಆ ಲಿಂಕ್ ನಾನು ಕೆಳಗಡೆ ಕಮೆಂಟ್ ಅಲ್ಲೂ ಪಿನ್ ಮಾಡಿರ್ತೀನಿ ಡಿಸ್ಕ್ರಿಪ್ಷನ್ ಅಲ್ಲೂ ಹಾಕಿರ್ತೀನಿ ನಮಸ್ತೆ ಮತ್ತೊಮ್ಮೆ ಸ್ವಾಗತ ನಮ್ಮ ಚಾನಲ್ಗೆ ಸರ್ ಈಗ ಈ ಗಾಡಿದು ಇದು ಬಾಡಿ ಲೆಂತ್ ಇದೆಲ್ಲ ಏನ್ ಬರುತ್ತೆ ಬಾಡಿ ಸೈಜು ಸರ್ ಇಂಟ್ರಾ ವಿ ಸೆವೆಂಟಿ ಸೆವೆಂಟಿ ಎರಡು ಟನ್ ಆರ್ ಟಿ ಆರ್ಟಿಒ ಪಾಸಿಂಗ್ ಬಂದ್ ಟನ್ ಬರುತ್ತೆ ಎರಡು ಟನ್ ಬರುತ್ತೆ ಟೈಪ್ ಸೈಜ್ ಬಂದು ಫಿಫ್ಟೀನ್ ಇಂಚಸ್ ಫಿಫ್ಟೀನ್ ಇಂಚಸ್ ಮತ್ತೆ ಲೋಡ್ ಲೋಡ್ ಬಾಡಿ ಬಂದ ಗುದ್ದ ಬಂದ್ ನೈನ್ ಪಾಯಿಂಟ್ ಏಟ್ ಇಂಚಸ್ ಇದೆ ನೈನ್ ಪಾಯಿಂಟ್ ಏಟ್ ಅಗಲ ಬಂದಿ ಫೈವ್ ಪಾಯಿಂಟ್ ಏಟ್ ಇಂಚಸ್ ಇದೆ ಫೈವ್ ಪಾಯಿಂಟ್ ಏಯ್ಟ್ ಇಂಚಸ್ ಅಂದ್ರೆ ಎರಡು ಟನ್ ಆರ್ಟಿಒ ಪಾಸಿಂಗ್ ಕೆಪಾಸಿಟಿ ಈ ಒಂದು ಸೆಗ್ಮೆಂಟ್ ಅಲ್ಲಿ ಈ ಗಾಡಿನ ಹೇಳ್ಬೋದು ಎರಡ್ ಟನ್ನಲ್ಲ ಇದಕ್ಕೆ ಯಾವ್ದು ಲಕ್ಕ ಅಲ್ಲ ನನ್ನ ಅಭಿಪ್ರಾಯದಲ್ಲಿ ಯಾಕಂತ ಹೇಳಿದ್ರೆ ಇದ್ರಲ್ಲಿ ಲೋಡ್ ಹಾಕೊಂಡು ಹೊಡಿತಾ ಇರೋದನ್ನ ನೋಡಿದೀನಿ ಎರಡ್ ಟನ್ ಅಲ್ಲ ಇದಕ್ಕೆ ಯಾವ್ದೂ ಒಂದು ಲೆಕ್ಕನೇ ಅಲ್ಲ ಅಂತ ನನ್ನ ಒಳ್ಳೆ ಫೀಡ್ಬ್ಯಾಕ್ ಇದೆ ಸರ್ ಚೆನ್ನಾಗಿ ಫೀಡ್ ಬ್ಯಾಟ್ ಇದೀಗ ಅಪ್ರೋಕ್ಸ್ ಕಂಪನಿ ಮೈಲೇಜ್ ಏನಿದೆ ಸರ್ ಕಂಪನಿ ಮೈಲೇಜ್ ನಾವು ಹದಿನೇಳು ಹೇಳ್ತಾ ಇದೀವಿ ಓಕೆ ಕಸ್ಟಮರ್ ಫೀಡ್ ಬ್ಯಾಕ್ ಬಂದಿ ಹೇಳ್ತಿದಾರೆ ಹದಿನೈದು ಅಂದ್ರೆ ಅಪ್ರೋಕ್ಸ್ ಒಂದು ಇದ್ ಮಾಡಿ ಕಸ್ಟಮರ್ ಫೀಟ್ ಈಗ ಅದೇನೆ ಕಸ್ಟಮರ್ ಅಂತ ಹೇಳಿದ್ರೆ ಈಗ ಖಾಲಿನು ಹೊಡ್ಸಿರ್ತಾರೆ ಲೋಡ್ ಹೊಡ್ಸಿರ್ತಾರೆ ಅವರೇಜ್ ಮೈಲೇಜ್ ಹದಿನೈದು ಬರ್ತಾ ಇದೆ ಓಕೆ ಯಾಕೆ ಅಂತ ಹೇಳಿದ್ರೆ ಈಗ ಹದಿನೈದು ಅಂತ ಹೇಳುವಾಗ ಕೆಲವರು ಕೆಲವರು ಇರ್ತಾರೆ ಕಮೆಂಟ್ ಮಾಡೋರು ಇರ್ತಾರೆ ಹದಿನೈದು ಖಾಲಿ ಗಾಡಿ ಇಲ್ಲ ಲೋಡ್ ಗಾಡಿ ಇಲ್ಲ ಅವರೇಜ್ ಹದಿನೈದು ಕೊಡ್ತಾ ಇದೆ ಲೋಡ್ ಗಾಡಿ ಖಾಲಿ ಗಾಡಿ ಎಲ್ಲ ಸೇರಿ ಓಕೆ ಈಗ ಬನ್ನಿ ಇವತ್ತಿನ ನಮ್ಮ ಮುಖ್ಯ ಒಬ್ರು ಸ್ಟಾರ್ ವಿ ತರ್ಟಿ ಸೇಮ್ ಸೇಮ್ ಇದೆ ಸರ್ ಗಾಡಿ ಕಲರ್ ನಿಮ್ ಶರ್ಟ್ ಕಲರ್ ಒಂದು ಒಂದು ಹೋಟೆಲ್ ಪಾಸಿಂಗ್ ಬರ್ತಿದೆ ಓಕೆ ಸರ್ ಇದ್ರಾಗ ಎಷ್ಟು ಕಲರ್ ಬರುತ್ತೆ ಸರ್ ವಿಥಿ ಇದ್ರಲ್ಲಿ ಒಂದು ಬ್ಲೂ ಮತ್ತೆ ಇನ್ನೊಂದು ವೈಟ್ ಕಲರ್ ಬರ್ತದೆ ಬ್ಲೂ ವೈಟ್ ಹೌದು ಎರಡು ಕಲರ್ ಎರಡ್ ಕಲರ್ ವಿ ಸೆವೆಂಟಿ ಎರಡು ಕಲರ್ ಸ್ಟೋನ್ ಐಸ್ ಮತ್ತೆ ಇನ್ನೊಂದು ವೈಟ್ ಕಲರ್ ಇದು ಸ್ಟೋನ್ ಐಸ್ ಮತ್ತೆ ವೈಟ್ ಮತ್ತು ವೈಟ್ ಫಿಫ್ಟೀಲಿ ಬಿ ಫಿಫ್ಟೀನ ಎರಡ್ ಕಲರ್ ಎರಡು ಕಲರ್ ಎಲ್ಲ ಲಿಮಿಟ್ ಕಲರ್ ನ ಲಿಮಿಟ್ ಮಾಡ್ಬಿಡಿ ಅವ್ರು ಕಲರ್ ಅನ್ನ ಈಗ ಲಿಮಿಟ್ ಮಾಡ್ಬಿಡಿ ಅವ್ರು ಓಕೆ ಮತ್ತೆ ಇದ್ರದು ಲೋಡ್ ಪಾಸಿಂಗ್ ಯೂಸ್ ಒಂದು ವಾಟನ್ ಬರ್ತದೆ ಸರ್ ಆರ್ಟಿ ಪಾಸಿಂಗ್ ಆಟೋ ಪಾಸಿಂಗ್ ಒಂದು ವಾರ ಬರ್ತದೆ ಏನ್ ಅಡ್ವಾಂಟೇಜ್ ಅಂದ್ರೆ ನಿಮ್ಗೆ ಒಂದು ಸರ್ವಿಸ್ ಬಂದು ಇಪ್ಪತ್ ಸಾವಿರ ಕಿಲೋಮೀಟರ್ ಅಥವಾ ಒಂದ್ ವರ್ಷಕ್ಕೆ ಸೆವೆಂಟಿ ಆಗಲಿ ವಿ ಫಿಫ್ಟಿ ಆಗಲಿ ಇಪ್ಪತ್ತು ಸಾವಿರ ಕಿಲೋಮೀಟರ್ ಅಥವಾ ಒಂದ್ ವರ್ಷ ಒಂದ್ ವರ್ಷ ಮೈಂಟೆನೆನ್ಸ್ ತುಂಬಾ ಕಡಿಮೆ ಇದೆ ಇಪ್ಪತ್ತು ಸಾವಿರ ಇಲ್ಲ ಒಂದು ವರ್ಷ ಅಂತ ಹೇಳಿದ್ರೆ ಅದು ತುಂಬಾ ಮೈಂಟೆನೆನ್ಸ್ ಇಲ್ಲ ಅಂತ ಕಡಿಮೆ ಈ ಇಪ್ಪತ್ತು ಸಾವಿರ ಕಿಲೋಮೀಟರ್ ಇಲ್ಲ ಒಂದು ವರ್ಷ ಅವರಿಂದ ಏನು ಖರ್ಚಿಲ್ಲ ಈಗ ಸರ್ವಿಸ್ ಹೋದ್ರು ಏನ್ ಕೊಡ್ಬೇಕಾಗುತ್ತೆ ಈ ಇಪ್ಪತ್ತು ಸಾವಿರ ಆದ್ಮೇಲೆ ಲೇಬರ್ ಸರ್ವಿಸ್ ಫ್ರೀ ಇರ್ತದೆ ಮಾತ್ರ ಕೊಡಬೇಕು ಇಪ್ಪತ್ ಸಾವಿರ ಲೇಬರ್ ಸರ್ವಿಸ್ ಫ್ರೀ ಇರುತ್ತೆ ಆಯಿಲ್ ಸರ್ವಿಸ್ ಬಂದಾಗ ಬಂದಾಗ ಆಯಿಲ್ ಸರ್ವಿಸ್ ಎಷ್ಟು ಕಿಲೋ ಸರ್ ಈಗ ಮೈಲೇಜ್ ಬರ್ತಾ ಇದೆ ಮಾರ್ಕೆಟ್ ಅಲ್ಲಿ ಮೈಲೇಜ್ ಕೊಡ್ತಾ ಇರೋ ವೆಹಿಕಲ್ ನಿಮಗೆ ಆವರೇಜ್ ಲಾಂಗ್ ಅಲ್ಲಿ ನಿಮ್ಗೆ ಹದಿನೆಂಟು ಬರ್ತಾ ಇದೆ ಹದಿನೆಂಟ್ ಬರ್ತಾ ಇದೆ ಲೋಕಲ್ ಬರ್ತಾ ಇದೆ ಬರ್ತಾ ಇದೆ

ಒನ್ ಏಟಿ ಫೈವ್ ಫಾರ್ಟಿನ್ ಅಂದ್ರೆ ನೂರ ಎಂಬತ್ತೈದು ಅಗಲ ಬರುತ್ತೆ ಹದಿನಾಲ್ಕು ಇಂಚು ಹೈಟ್ ಬರುತ್ತೆ ಹಾಗೇನೆ ವಿ ಸೆವೆಂಟಿ ಆದ್ರೆ ನಿಮಗೆ ಹದಿನೈದು ಇಂಚು ಹೈಟ್ ಬರುತ್ತೆ ಇನ್ನೂರ ಇನ್ನೂರ ಹದಿನೈದು ಅಗಲ ಬರುತ್ತೆ ಅಂದ್ರೆ ಅದು ತುಂಬಾ ದೊಡ್ಡದೇ ಮಾಡಿದ್ದಾರೆ ಈಗ ಟೈರ್ ಎಲ್ಲ ದೊಡ್ಡದಾಗಿದೆ ಇದೆ ಗಾಡಿ ನೋಡುವಾಗ ಒಂದು ಮಿನಿ ಒಂದು ಲಾರಿ ನಿಂತ ಕಾಣಿಸ್ತದೆ ನಮಗೆ ಒಂದು ಯಾವ್ದು ಟಿ ಸಿರೀಸ್ ಗಾಡಿ ಬಂದಿತ್ತಲ್ಲ ಸರ್ ಟಾಟಾ ಟಿ ಸೀರೀಸ್ ಇಂಟ್ರಾದಲ್ಲಿ ಒಳ್ಳೆ ಫೀಡ್ಬ್ಯಾಕ್ ಇದೆ ಸರ್ ಕಸ್ಟಮರ್ ಕಡೆ ಇಂಟ್ರಾದಲ್ಲಿ ಅದೇ ಮತ್ತೆ ಅದೇ ಇಂಟ್ರಾ ಈಗ ತುಂಬಾ ಚೆನ್ನಾಗಿ ಓಡ್ತಾ ಇದೆ ಏನವರು ಬಂಡವಾಳ ಹಾಕ್ತಾರೆ ವಾಪಸ್ ಮಸ್ತಾಗಿ ಧೈರ್ಯದ ಮೇಲೆ ಹಾಕ್ಬೋದು ಅಂತ ವೆಹಿಕಲ್ ಅದೇನಾ ಈ ಸಾವಿರ ಕಿಲೋಮೀಟರ್ ಗೆ ಕಿಲೋಮೀಟರ್ ಕೊಟ್ಟಿದ್ದಾರೆ ಅಂತ ಹೇಳದ್ ಮೇಲೆ ಇನ್ನ ಅದಕ್ಕಿಂತ ಇದೇನ್ ಬೇಕಾಗಿಲ್ಲ ಅನ್ಕೋತೀನಿ ಅಂತ ಹೇಳಿದ್ರೆ ಇಷ್ಟು ಧೈರ್ಯದಲ್ಲಿ ಇಷ್ಟು ಇದ್ರಲ್ಲಿ ಕೊಡ್ಬೇಕು ಈ ಸರ್ವಿಸ್ ಎಲ್ಲ ಕೊಡ್ಬೇಕು ಅಂತ ಹೇಳಿದ್ರೆ ಅದು ಅಷ್ಟು ಸುಲಭ ಕೊಡಕ್ ಆಗಲ್ಲ ಇಪ್ಪತ್ತು ಸಾವಿರ ಕಿಲೋಮೀಟರ್ ಇಲ್ಲ ಅಂದ್ರೆ ಒಂದು ವರ್ಷ ನೀವು ಆರಾಮ ಓಡಿಸ್ಕೋಬಹುದು ಈಗ ಜಾಸ್ತಿ ಓಡಾಟ ಇಲ್ಲ ಈ ಕಂಪನಿಗಳಿಗೆ ಓಡಾಡಂತ ಗಾಡಿ ಆದ್ರೆ ಒಂದು ವರ್ಷ ಆರಾಮಾಗಿ ಓಡಿಸ್ಕೋಬಹುದು ಇಲ್ಲ ನಾರ್ಮಲ್ ಆಗಿ ಓಡಿಸಾಡೋಂತವ್ರು ಆದ್ರೆ ಇಪ್ಪತ್ತು ಸಾವಿರ ಕಿಲೋಮೀಟರ್ ಖರ್ಚು ಖರ್ಚಿಲ್ದೇ ಓಡಿಸಾಡಬಹುದು ಸರಿ ಈಗ ಇಪ್ಪತ್ತು ಸಾವಿರದ ಒಳಗೆ ಈಗ ವ್ಯಾರಂಟಿ ಒಂದು ಲಕ್ಷ ಕಿಲೋಮೀಟರ್ ಇಲ್ಲ ಒಂದ್ ಲಕ್ಷ ಕಿಲೋಮೀಟರ್ ಅಥವಾ ವರ್ಷ ಒಂದು ಲಕ್ಷ ಕಿಲೋಮೀಟರ್ ಇಲ್ಲ ಮೂರು ವರ್ಷ ವ್ಯಾರಂಟಿನೂ ಇದೆ ಯಾವುದು ಟೆನ್ಷನ್ ಇಲ್ಲ ಹಾಗೇನೆ ನಿಮಗೆ ಮೈಸೂರು ಸುತ್ತಮುತ್ತ ಎಲ್ಲೇ ಯಾವುದೇ ಗಾಡಿಗಳು ಬೇಕಾದ್ರು ಟಾಟಾದಲ್ಲಿ ಅನೇಕ ಸರ್ ನ ಕಾಂಟ್ಯಾಕ್ಟ್ ಮಾಡಬಹುದು ಕಾಂಟ್ಯಾಕ್ಟ್ ನಂಬರ್ ಕೆಳಗಡೆ ಸ್ಕ್ರೀನ್ ಅಲ್ಲಿ ಬರ್ತಾ ಇರುತ್ತೆ ಇದು ಮೋಟರ್ಸ್ ಬ್ರಾಂಚ್ ಬಂದು ಮೈಸೂರು ಊಟಿ ಹಳ್ಳಿ ಬರುತ್ತೆ ಊಟಿ ಹಳ್ಳಿ ಅದನ್ನ ಲೊಕೇಶನ್ ಬೇಕಾದ್ರೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲೊಕೇಶನ್ ಹಾಕಿರ್ತೀನಿ ನೀವು ಅದನ್ನ ಚೆಕ್ ಮಾಡ್ಕೋಬಹುದು ಶೋರೂಮ್ ಅಡ್ರೆಸ್ ಒಂದ್ಸಲ ಆಗಿನ ತೋರಿಸ್ತೀನಿ ಇದು ಬಂದು ಈ ಕಡೆ ಬಂದು ಇದು ಬಂದು ಹುಣಸೂರು ಹುಣಸೂರು ಇದು ಮೈಸೂರು ಮೈಸೂರಿಂದ ಹುಣಸೂರು ಹೋಗೋ ದಾರಿಯಲ್ಲಿ ಕೆ ಒಂದು ಪ್ಲಾಂಟೇಶನ್ ಸಿಗುತ್ತೆ ಕೆವಿ ಬಿ ಪ್ಲಾಂಟೇಶನ್ ಎದುರುಗಡೆನೆ ನಿಮಗೆ ಪ್ರೇರಣ ಮೋಟರ್ಸ್ ಟಾಟಾ ಮೋಟರ್ಸ್ ಪ್ರೇರಣ ಮೋಟರ್ಸ್ ಕಾಣಿಸುತ್ತೆ ಇದೆ ಒಂದು ಬಿಲ್ಡಿಂಗ್ ಅಲ್ಲಿ ನಿಮಗೆ ಸಿಗುತ್ತೆ ಈಗ ನಮಗೆ ಫೈನಾನ್ಸ್ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋಣ ಅವ್ರ ಜೊತೆನೂ ಮಾತಾಡೋಣ ಸರ್ ಇವರು ಐ ಬ್ಯಾಂಕ್ ಇಂದ ವಿನಯ್ ಐ ಡಿ ಎಫ್ ಸಿ ವೆಲ್ಕಮ್ ಟು ಅವರ್ ಚಾನೆಲ್ ಹಾಗೆ ನಮ್ಮ ಚಾನೆಲ್ ಗೆ ಸ್ವಾಗತ ಸರ್ ಈಗ ನೀವು ಸಿಟ್ಟಿಗೆ ಒಳ್ಳೆದಾಯ್ತು ಇವತ್ತು ತುಂಬಾ ಜನ ಕೇಳ್ತಾ ಇರ್ತಾರೆ ಲೋನ್ ಹೇಗೆ ಅಂತ

ಇನ್ನು ಫಸ್ಟ್ ಟೈಮ್ ವಿಸರ್ ಆಗಿರ್ಬೋದು ಫಸ್ಟ್ ಟೈಮ್ ಐ ಆರ್ ಆಗಿರ್ಬೋದು ಸೊ ಅವರಿಗೆ ಆ ನೈನ್ಟಿವರ್ಗೂ ಮಾಡ್ಕೊಡ್ತೀವಿ ಸರ್ ಏನಂತ ಏನಂತ ಹೇಳಿದ್ರೆ ಮಿನಿಮಮ್ ಡಾಕ್ಯುಮೆಂಟ್ ಇರುತ್ತೆ ಅವರಿಗೆ ಓಕೆ ಸೊ ಆ ಕೆ ವೈ ಸಿ ಆಗಿ ಲೈಕ್ ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ ಡಿಎಲ್ ಸೊ ಇಷ್ಟೇ ಡಾಕ್ಯುಮೆಂಟ್ ಅಲ್ಲಿ ನಾವು ಲೋನ್ ಮಾಡ್ಕೊಡ್ತೀವಿ ಈಸಿ ಆಗಿ ಆಮೇಲೆ ಡಾಕ್ಯುಮೆಂಟ್ ಕೂಡ ಅಷ್ಟೇ ಎಲ್ಲ ಆನ್ಲೈನ್ ಪ್ರೋಸೆಸ್ ಆಗಿದೆ ಎಲ್ಲ ಆನ್ಲೈನ್ ಹಾ ಸಾರ್ ಇ ಕೆ ವೈ ಸಿ ಮಾಡ್ತೀವಿ ಸೊ ವಿತಿನ್ ಒನ್ ಟೇಲಿ ನಾವು ಕ್ಲೋಸ್ ಮಾಡ್ಕೊಡ್ತೀವಿ ಸೊ ನಾವು ಮೈಸೂರು ಮಂಡ್ಯೋಟೆಂಟಿ ಫೈವ್ ಟು ಏಟಿ ಕಿಲೋಮೀಟರ್ ಡಾಕ್ಯುಮೆಂಟ್ ಎಲ್ಲ ಮತ್ತೆ ಅಡ್ರೆಸ್ ಈಗ ಕೆಲವ್ರು ಏನಿರುತ್ತೆ ಕೆಲವರು ಮೈಸೂರಲ್ಲಿ ಅವ್ರ ಪರ್ಮೆಂಟ್ ಅಡ್ರೆಸ್ ಬೇರೆ ಕಡೆ ಇರುತ್ತೆ ಸೊ ಅವರು ಕೂಡ ಲೋನ್ ಮಾಡ್ಕೊಟ್ಟ ಏಕೆಂತ ಹೇಳಿದ್ರೆ ಬಯೋಮೆಟ್ರಿಕ್ ಆಪ್ಷನ್ ಇರುತ್ತೆ ಸೊ ಬಯೋಮೆಟ್ರಿಕ್ ಮಾಡ್ಕೊಂಡು ಸೊ ಅಡ್ರೆಸ್ ಅವರು ಚೇಂಜ್ ಮಾಡಿಸೋ ಅವಶ್ಯಕತೆನೇ ಇರಲ್ಲ ಸೊ ಹಾಗಾಗಿ ಈಗ ತುಂಬಾ ಒಳ್ಳೆ ಸರ್ ಯಾಕೆಂದ್ರೆ ಈಗ ನನಗೇನೆ ಅಂದ್ರೆ ಈಗ ಅಡ್ರೆಸ್ ಎಲ್ಲ ಮೈಸೂರಲ್ಲಿದೆ ಇಲ್ಲಿ ಮೈಸೂರ್ ಲೋನ್ ಮಾಡಬೇಕು ಅಂತ ಹೇಳಿದ್ರೆ ಕಸ್ಟಮರ್ ತುಂಬಾ ನೀಡ್ ಇರುತ್ತೆ ಸೊ ಅವ್ರಿಗೆ ನೀಡ್ ನೀಡ್ ಇರೋದ್ರಿಂದ ಈಗ ಆಧಾರ್ ಚೇಂಜ್ ಮಾಡ್ಲಿಕ್ಕೆ ಒಂದು ಟೂ ಡೇಸ್ ತ್ರೀ ಡೇಸ್ ಸೊ ಆತರ ಟೈಮ್ ನಮ್ದು ಆತರ ಆಪ್ಷನ್ ಇರಲ್ಲ ಸರ್ ಡೈರೆಕ್ಟ್ ನಾವು ಈಗ ಮೆಸೇಜ್ ಮಾಡ್ತೀವಿ ಕರೆಂಟ್ ಅಡ್ರೆಸ್ ನಾವು ಈಗ ಇಲ್ಲಿ ಮಾಡಿ

ಮತ್ತೆ ಕೇಸ್ ಗಳು ಅಷ್ಟೇ ಕೂಡ ಬೇಗ ಬೇಗ ಕೊಟ್ಟಿದೀವಿ ಸೊ ಅದಕ್ಕೆ ನಮ್ದು ಒಂದು ಐ ಡಿ ಎಫ್ ಸಿ ಬ್ಯಾಂಕ್ ಐ ಡಿ ಸಿ ಫಸ್ಟ್ ಬ್ಯಾಂಕ್ ಐ ಫಸ್ಟ್ ಬ್ಯಾಂಕ್ ಕಸ್ಟಮರ್ ಯಾವಾಗ ಬಂದ್ರೆ ಇಮಿಡಿಯೇಟ್ ಇಲ್ಲೇ ಇರ್ತಾರೆ ಇಲ್ಲೇ ಸಿಗ್ತಾರೆ ಪ್ರೊಸೆಸ್ ಮುಗಿಸ್ತೀವಿ ಇವತ್ತು ಡಾಕ್ಯುಮೆಂಟ್ ಪೂರಾ ಡಾಕ್ಯುಮೆಂಟ್ ಕೊಟ್ಟರು ಅಂದ್ರೆ ಇವತ್ತೆಲ್ಲ ಲಾಗಿನ್ ಕಂಪ್ಲೀಟ್ ಮಾಡಿ ಲಾಗಿನ್ ಕಂಪ್ಲೀಟ್ ಆಗಿ ಎರಡನೇ ದಿನಕ್ಕೆ ವೈಕಲ್ ಡಿಲಿವರಿ ಕೊಡ್ತೀವಿ ಸರ್ ಎರಡನೇ ದಿನಕ್ಕೆ ಎರಡನೇ ದಿನಕ್ಕೆ ವೆಹಿಕಲ್ ಡಿಲಿವರಿ ಕೊಡ್ತೀವಿ ಒಂದೇ ದಿನಕ್ಕೆ ಲೋನ್ ರೆಡಿ ಎರಡನೇ ದಿನಕ್ಕೆ ಗಾಡಿ ತಗೊಂಡೋಗ್ಬೋದು ನೀವೇನಿಲ್ಲ ಬುಕ್ಕಿಂಗ್ ಮಾಡಿ அவர் கலந்துகொண்டபோது ಐದು ವರ್ಷ ತನಕ ಲೋನ್ ಸಿಗುತ್ತೆ ವರ್ಷ ತಿಂಗಳು ಇ ಎಂ ಲೋನ್ ಸಿಗುತ್ತೆ ಅದು ನಿಮ್ಗೆ ಸಿಗುತ್ತೆ ಇ ಎಂ ಐ ಕೆಟ್ಟವ್ರ ಆಗೋರಾದ್ರೆ ಆದಷ್ಟು ಎಷ್ಟು ಬೇಗ ಮುಗಿಯುತ್ತೋ ಅಷ್ಟು ಬೇಗ ಮುಗಿಸೋದು ಒಳ್ಳೇದು ಯಾಕೆ ರೇಟ್ ಆಫ್ ಇಂಟ್ರೆಸ್ಟ್ ಅದಕ್ಕೆ ತಕ್ಕಾಗಿ ರೇಟ್ ಆಫ್ ಇಂಟ್ರೆಸ್ಟ್ ರೈಸ್ ಆಗ್ತಾ ಹೋಗುತ್ತೆ ಅದನ್ನ ನಾವು ಕಂಟ್ರೋಲ್ ಮಾಡ್ತಾ ಸ್ವಂತ ಮನೆ ಇತ್ತು ಅಂದ್ರೆ கஸ்டு நைன்ட்டி ஃபைவ் டிராசாட்சன் ತೊಂಬತ್ತರಿಂದ ತೊಂಬತ್ತೈದು ಪರ್ಸೆಂಟ್ ತನಕ ಲೋನು ಸ್ಯಾಂಕ್ಷನ್ ಆಗುತ್ತೆ ಲೋನ್ ಕೊಡೋರು ಇಲ್ಲಿದ್ದಾರೆ ಕೊಡ್ಸೋರು ಇದ್ದಾರೆ ಅಂದ್ರೆ ಲೋನ್ ಕೊಡೋರು ಅಂತ ಹೇಳಿದ್ರೆ ಇವ್ರ ಕಡೆ ಲೋನ್ ತಗೋಬೇಕು ಹಾಗೇನೆ ಇವರೇನೆ ಎಲ್ಲ ನಿಂತು ಮಾಡ್ಕೊಡ್ತಾರೆ ಈಗ ಇಲ್ಲಿ ಇರ್ತಾರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಸಾಥ್ ಕಾಂಟೆಕ್ಟ್ ಮಾಡೋರ ಏನಿದ್ರು ಎಲ್ಲ ಅವ್ರೇನೋ ಎಲ್ಲ ಕ್ಲಿಯರ್ ಮಾಡಿ ಡಿಟೇಲ್ಸ್ ಕೊಡ್ತಾರೆ ಕಾಂಟ್ಯಾಕ್ಟ್ ಮಾಡಿ ಕಾಂಟೆಕ್ಟ್ ಮಾಡುವಾಗ ಮೈಸೂರು ಸುತ್ತಮುತ್ತ ಇರೋರು ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ ಹೊರಗಡೆ ಇರೋರು ಇನ್ಫಾರ್ಮೇಶನ್ ಏನೋ ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಬಹುದು ಬಟ್ ಅಲ್ಲಿ ರೇಟ್ ಇದೆಲ್ಲ ಅಂತ ಹೇಳಿದ್ರೆ ಈಗ ಇವ್ರಿಗೆ ಹೇಳಕ್ ಆಗಲ್ಲ ಯಾಕೆಂದ್ರೆ ಸಣ್ಣ ಪಟ್ಟ ವ್ಯತ್ಯಾಸಗಳು ಇರುತ್ತೆ ಈಗ ಡೀಲರ್ ಸ್ವಲ್ಪ ವ್ಯತ್ಯಾಸ ಬರ್ಬೋದು ಅವಾಗ ಅಲ್ಲಿ ಡೀಟೇಲ್ ಕೇಳುವಾಗ ಇಲ್ಲಿ ಸ್ವಲ್ಪ ತೊಂದರೆ ಆಗುತ್ತೆ ಅದು ನೀವು ಗೂಗಲ್ ಅಲ್ಲಿ ಸೆಟ್ ಮಾಡಿದ್ರೆ ನಿಮ್ಮ ಹತ್ರದ ಒಂದು ಡೀಲರ್ಶಿಪ್ ನಿಮಗೆ ಕಾಂಟ್ಯಾಕ್ಟ್ ಮಾಡಬಹುದು ಇಲ್ಲಿ ಮೈಸೂರು ಸುತ್ತಮುತ್ತ ಇರುವಂತವ್ರೆ ನೀವು ಡೈರೆಕ್ಟ್ ಆಗಿ ಸಣ್ಣ ಕಾಂಟ್ಯಾಕ್ಟ್ ಮಾಡಬಹುದು ಕಾಂಟ್ಯಾಕ್ಟ್ ನಂಬರ್ ಎರಡು ಇಲ್ಲಿ ಡೀಟೇಲ್ ಬರ್ತಾ ಇರುತ್ತೆ ಸ್ಕ್ರೀನ್ ಅಲ್ಲಿ ಫುಲ್ ವಿಡಿಯೋ ನಂಬರ್ ಬರ್ತಾ ಇರುತ್ತೆ ಜೊತೆಗೆ ಲೊಕೇಶನ್ ನಾನು ಕೆಳಗಡೆ ಪಿನ್ ಮಾಡಿರ್ತೀನಿ ಊಟಿಹಳ್ಳಿ ಊಟಹಳ್ಳಿ ಬ್ರಾಂಚ್ ಬರುತ್ತೆ ಪ್ರಯಾಣ ಮೋಟರ್ಸ್ ಊಟಹಳ್ಳಿ ಬ್ರಾಂಚ್ ಅಲ್ಲಿ ಬರುತ್ತೆ ಇದು ಎಸ್ ಆರ್ ಎಸ್ ಹೋಗೋ ಮಧ್ಯ ಕೆ ಬಿ ಪ್ಲಾಂಟೇಶನ್ ಸಿಗುತ್ತೆ ಅದ್ರ ಅಪೋಸಿಟ್ ಅಲ್ಲೇ ನಿಮಗೆ ಇದು ಕಾಣಿಸುತ್ತೆ ಟಾಟಾ ಮೋಟರ್ಸ್ ಊಟಹಳ್ಳಿ ಬಿಟ್ಟು ರೈಟ್ ಸೈಡ್ ನೋಡ್ತಾ ಬಂದ್ರೆ ನಿಮಗೆ ಅಲ್ಲಿ ಕಾಣಿಸುತ್ತೆ ಪ್ರಯಾಣ ಮೋಟರ್ಸ್ ಟಾಟಾ ಮೋಟೋಸ್ ಕಾಣಿಸುತ್ತೆ ಅಲ್ಲಿ ಬಂದ್ರೆ ನೀವು ಇಲ್ಲಿಂದ ಟೆಸ್ಟ್ ಟೆಸ್ಟ್ ಇದೆಲ್ಲ ನೋಡಬಹುದು ಯಾವ್ದೇ ಗಾಡಿಗಳು ಬೇಕು ಅಂತ ಹೇಳೋದು ಟಾಟಾದಲ್ಲಿ ಕಮರ್ಷಿಯಲ್ ವೆಹಿಕಲ್ಸ್ ಯಾವುದೇ ಗಾಡಿಗಳು ಬೇಕು ಅಂತ ಹೇಳಿದ್ರು ನೀವು ಇದನ್ನ ಕಾಂಟ್ಯಾಕ್ಟ್ ಮಾಡಬಹುದು ಕಾಂಟಾಕ್ಟ್ ಮಾಡಿ ಡೀಟೇಲ್ ಇದು ಚಾನ್ಸ್ ಡೀಟೇಲ್ಸ್ ಅದೇ ಗಾಡಿಗಳು ಬಂದ್ರು ಯಾವ್ದೇ ಗಾಡಿಗಳು ಡಿಮ್ಯಾಂಡ್ ಮಾಡುವ ಒಳ್ಳೆ ವಿಡಿಯೋಗಳನ್ನ ತಗೊಂಡು ಮತ್ತೆ ನಿಮ್ದೆ ಬರ್ತಾ ಇರ್ತೀನಿ ಇನ್ನು ಟಾಟಾ ಪ್ರೊ ಸಿಎನ್ ಜಿ ಹೇಗಿದೆ ಪೆಟ್ರೋಲ್ ಹೇಗಿದೆ ಇವಿ ಹೇಗಿದೆ ಇದನ್ನೆಲ್ಲ ಡೀಟೇಲ್ ತಗೊಂಡು ಟಾಟಾ ಎಸ್ ಆಗಲಿ ಎಸ್ ಪ್ರೋ ಆಗ್ಲಿ ಎಲ್ಲ ಗಾಡಿಗಳು ಒಂದೊಂದಾಗಿ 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 ನಾನು ಡೀಟೇಲ್ ಆಗ್ತಾ ಇರ್ತೀನಿ ಅದಕ್ಕೆ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿರಿ ವಿಡಿಯೋನ ಲೈಕ್ ಮಾಡಿ ಆದಷ್ಟು ಶೇರ್ ಮಾಡಿ ಸಪೋರ್ಟ್ ಮಾಡಿ ಎಷ್ಟು ಶೇರ್ ಮಾಡಿ ಸಪೋರ್ಟ್ ಮಾಡ್ತೀರಾ ಎಷ್ಟು ವ್ಯೂಸ್ ತಗೊಂಡ್ ಮಾಡ್ತೀರ ಅದ್ರ ಮೇಲೆ ನನಗೆ ಶೋರೂಮ್ ಸಮೇತ ಗಾಡಿಗಳು ಕೊಡ್ತಾರೆ ಯಾವ ಗಾಡಿ ಕೇಳಿದ್ರು ಅವರು ವಿಡಿಯೋ ಮಾಡೋಕ್ಕೆ ಗಾಡಿಗಳು ಕೊಡ್ತಾರೆ ಅದ್ರಿಂದ ಏನ್ ಅಂತ ಹೇಳಿದ್ರೆ ವಿಡಿಯೋನ ಆದಷ್ಟು ಶೇರ್ ಮಾಡಿ ನನಗೆ ಸಪೋರ್ಟ್ ಮಾಡ್ಬೇಕು ಬನ್ನಿ ಹೇಳ್ತೀವಿ ಇವತ್ತಿನ ವಿಡಿಯೋ ಮುಗಿಸ್ತಾ ಇದೀನಿ ನಾಳೆ ಬೆನ್ನೊಂದು ವಿಡಿಯೋ ಜೊತೆಗೆ ಒಂದೊಂದು ಟಾಪಿಕ್ ಜೊತೆಗೆ ಮತ್ತೆ ನಿಮ್ದು ಅಲ್ಲಿ ತಲಾಮ್ ನಮಸ್ತೆ ಜೈ ಹಿಂದ್ ಜೈ ಕರ್ಣಾ